ನಮಸ್ಕಾರ ವೀಕ್ಷಕರೇ, ಎಸ್ ಆರ್ Kannada ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷ ಭವಿಷ್ಯ ತುಲಾರಾಶಿಯವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ತುಲಾರಾಶಿಯವರಿಗೆ ಶನಿಯ ಪ್ರಭಾವ ಚೆನ್ನಾಗಿದೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಯಾಕಂದರೆ ಈ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಪ್ರೇಮ ವಿವಾಹ ಆಗುವಂತಹ ಲಕ್ಷಣಗಳಿರ್ತದೆ ತುಲಾರಾಶಿಯ ವ್ಯಕ್ತಿಗಳಿಗೆ. ಹಾಗೆ ಭಗ್ನ ಪ್ರೇಮಿಗಳಿದ್ರೂ ಕೂಡ ಪರಿಹಾರ ಸಿಗ್ತದೆ. ಶನಿಯ ಪ್ರಭಾವ ಚೆನ್ನಾಗಿದೆ. ಅದೃ ಅದೃಷ್ಟದಾಯಕವಾಗಿ ಶನಿಯ ಪ್ರಭಾವ ನಿಮಗೆ ಒದಗಿ ಬಂದಿದೆ ಅಂತ ಹೇಳ್ಬೋದು ತುಲಾರಾಶಿಯವರಿಗೆ. ಹಾಗಂದಮೇಲೆ ಶನಿಯ ಪ್ರಭಾವದಿಂದ ತುಲಾರಾಶಿಯವರಿಗೆ ಹಣಕಾಸು, ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಉತ್ತುಂಗ ಸ್ಥಾನಕ್ಕೆ ಹೋಗ್ತಾರಾ, ಅಧಿಕ ಲಾಭ ಗಳಿಸ್ತಾರಾ ಅಥವಾ ನಷ್ಟ ಇದೆಯಾ? ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಹೇಗಿದೆ ತುಲಾರಾಶಿಯವರ ಭವಿಷ್ಯ ತಿಳ್ಕೊಳ್ಳೋಣ. ಪ್ರಥಮವಾಗಿ ಈ ತುಲಾರಾಶಿಯವರು ಶ್ರದ್ಧೆ, ಕೌಶಲ್ಯ, ಸಮಗ್ರತೆಯ ಜೀವನ ನಡೆಸುವಂತಹ ವ್ಯಕ್ತಿಗಳು, ಸಹನಾ ಮೂರ್ತಿಗಳು ಅಂತ ಹೇಳ್ಬೋದು. ಶನಿಯು ಇದೇ ತುಲಾರಾಶಿಯವರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಆರಂಭದಿಂದಲೇ ಐದನೇ ಮನೆಯಲ್ಲಿ ಉಪಸ್ಥಿತರಿರೋದರಿಂದ ಶನಿಯ ದೃಷ್ಟಿ ನೇರವಾಗಿ ಏಳು, ಹನ್ನೊಂದು ಹಾಗೂ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳುವುದರಿಂದ ಶನಿ ಮಹಾತ್ಮನ ಕೃಪಾಕಟಾಕ್ಷ ಚೆನ್ನಾಗಿರುತ್ತೆ. ತುಲಾರಾಶಿಯವರೇನಾದರೂ ಸ್ವಪ್ರಯತ್ನದಿಂದ ಅಥವಾ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳಲ್ಲಿ ತೊಡಗಿದರೆ ಅದೃಷ್ಟದಾಯಕವಾದ ಶುಭ ಫಲ ಕಾಣುತ್ತೀರಿ. ಒಂದು ಮಾತಲ್ಲಿ ಹೇಳಬೇಕಂದ್ರೆ ಅದೃಷ್ಟವಂತರಾಗ್ತೀರಿ ವರ್ಷದ ಆರಂಭದಲ್ಲಿಯೇ ಶನಿಯ ಪ್ರಭಾವ ಚೆನ್ನಾಗಿರೋದ್ರಿಂದ. ಅದರಲ್ಲೂ ಕೂಡ ಸಪ್ತಮ ಸಪ್ತಮಾಧಿಪತಿ ಮೇಲೆ ದೃಷ್ಟಿ, ಹನ್ನೊಂದನೇ ಸ್ಥಾನದಲ್ಲಿ ದೃಷ್ಟಿ, ಎರಡನೇ ಮನೆ ಮೇಲೆ ದೃಷ್ಟಿ ಹಾಕೋದ್ರಿಂದ ಶನಿಯು ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗ್ತದೆ. ಧನವಂತರಾಗುತ್ತೀರಿ ಅಂತ ಹೇಳ್ಬೋದು ತುಲಾರಾಶಿಯವರು. ಸಾಲ ಸೋಲ ಇದ್ರೂ ಕೂಡ ವರ್ಷದ ಆರಂಭದಲ್ಲೇ ತೀರಿಸ್ಕೊಂಡ್ಬಿಡ್ತೀರ. ಆಲ್ಮೋಸ್ಟ್ ಏನಿಲ್ಲ ಅಂತ ಹೇಳಿದ್ರು ಕೂಡ ಏಪ್ರಿಲ್ ತಿಂಗಳು ಒಳಭಾಗದಲ್ಲಿ ಅಥವಾ ಮೇ ತಿಂಗಳು ಒಳಭಾಗದಲ್ಲಿ ಸಾಲದಿಂದ ಮುಕ್ತರಾಗ್ತೀರಾ ತುಲಾರಾಶಿಯವರು. ಹಾಗೆ ಏಳನೇ ಮನೆಯಲ್ಲಿ ಮೇ ಒಂದನೇ ತಾರೀಕಿನವರೆಗೆ, ಅಂದರೆ ಮೇ ತಿಂಗಳವರೆಗೆ, ಜನವರಿಯಿಂದ ಮೇ ತಿಂಗಳವರೆಗೆ ಗುರುಗ್ರಹ ಇರೋದರಿಂದ, ಎಷ್ಟು ಏಳನೇ ಮನೆಯಲ್ಲಿ ಇರೋದರಿಂದ ಗುರುವಿನ ದೃಷ್ಟಿ ಮೂರನೇ ಹಾಗೂ ಹನ್ನೊಂದನೇ ಮನೆಗಳ ಮೇಲೆ ಗುರುವಿನ ಪ್ರಭಾವ ಬೀಳುವುದರಿಂದ ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ಸಾಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗ್ತೀರಾ ಅಂತ ಹೇಳ್ಬೋದು. ಹಾಗೂ ಕೆಲವೊಬ್ಬರಿಗೆ ಒಳ್ಳೆಯ ವೃತ್ತಿ ಕ್ಷೇತ್ರದಲ್ಲಿ ಜನಮನ್ನಣೆ ಗಳಿಸ್ತೀರಾ, ಕೆಲಸ ಮಾಡೋ ಜಾಗದಲ್ಲಿ ಅಥವಾ ಸಾಮಾಜಿಕ ಕ್ಷೇತ್ರಗಳಲ್ಲಿ ಜನಮನ್ನಣೆ ಗಳಿಸ್ತೀರಾ. ಮತ್ತು ಇವು ಈ ರಾಜಕೀಯ ವಿಚಾರದಲ್ಲಿ ಜನನಾಯಕನಾಗಿ ಬೆಳೆಯುವಂಥ ಯೋಗಗಳಿರ್ತದೆ ತುಲಾರಾಶಿ, ಹೆಣ್ಣಾಗಲಿ ಗಂಡಾಗಲಿ. ಸಿನಿಮಾ ಕ್ಷೇತ್ರದಲ್ಲಿ ಉತ್ತಮ ಸ್ಥಾನಮಾನ ಗಳಿಸ್ತೀರಾ, ಕ್ರೀಡಾ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗ್ತೀರಾ. ಎರಡು ಸಾವಿರದ ಇಪ್ಪತ್ನಾಲ್ಕು ಒಳ್ಳೆಯ ಅದೃಷ್ಟ.
ಒಳ್ಳೆ ಒಳ್ಳೆ ರೀತಿಯಲ್ಲಿ ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂಥ ಯೋಗ ಇದೆ ಗುರುವಿನ ಪ್ರಭಾವದಿಂದ ತುಲಾರಾಶಿಯವರಿಗೆ. ಮತ್ತು ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಜಮೀನಿನ ಮೇಲೆ, ಭೂಮಿ ಮೇಲೆ, ವ್ಯವಹಾರಗಳ ಮೇಲೆ, ಅಪಾರ್ಟ್ಮೆಂಟ್ಗಳ ಮೇಲೆ, ಗೃಹ ನಿರ್ಮಾಣ ಮಾಡ್ಕೋಬೇಕು, ಇಂತಹ ಕೆಲಸ ಕಾರ್ಯಗಳ ಮೇಲೆ ನೀವು ಹೂಡಿಕೆ ಮಾಡಿದ್ರೂ ಕೂಡ ಅಧಿಕ ಲಾಭ ಗಳಿಸ್ತೀರಾ. ವರ್ಷದ ಆರಂಭದಲ್ಲಿಯೇ ಆದಾಯ ಹೆಚ್ಚಿಗೆ ಆಗ್ತದೆ, ಗಳಿಕೆನೂ ಹೆಚ್ಚಿಗೆ ಆಗ್ತದೆ ತುಲಾರಾಶಿಯವರಿಗೆ. ಒಂದು ಮೈನಸ್ ಏನಪ್ಪ ಅಂತ ಹೇಳಿದ್ರೆ, ರಾಹುಗ್ರಹವು ವರ್ಷವಿಡೀ ಆರನೇ ಮನೆಯಲ್ಲಿ ನೆಲೆಸುವುದರಿಂದ ಆರೋಗ್ಯದ ಸಮಸ್ಯೆ ಹೆಚ್ಚಾಗ್ತದೆ. ರಾಹುವಿನ ಪ್ರಭಾವ ಸ್ವಲ್ಪ ಕೆಟ್ಟದಾಗಿದೆ ಅಂತ ಹೇಳ್ಬೋದು ತುಲಾರಾಶಿಯವರಿಗೆ. ಆರೋಗ್ಯದ ಸಮಸ್ಯೆ ಹೆಚ್ಚಾಗ್ತದೆ ಎಲ್ಲಿ ಆರನೇ ಮನೆಯಲ್ಲಿರುವುದರಿಂದ. ವರ್ಷವಿಡೀ ಆರನೇ ಮನೆಯಲ್ಲಿ ರಾಹು ಉಪಸ್ಥಿತಿ ಇರ್ತಾನೆ. ಅಧಿಕ ಖರ್ಚು ವೆಚ್ಚಗಳಾಗ್ತದೆ, ಆಕಸ್ಮಿಕ ಧನನಷ್ಟ ಆಗ್ತದೆ, ಗೊತ್ತೇ ಇರೋದಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆರೋಗ್ಯದ ಮೇಲೋ ಅಥವಾ ಕೆಲಸದ ಮೇಲೋ ಕಾರ್ಯದ ಮೇಲೋ ಯಾವುದೋ ರೀತಿಯಲ್ಲಿ ಮೋಸ ಹೋಗುವಂಥ ಸಂದರ್ಭಗಳಿಂದ ಧನನಷ್ಟ ಆಗುವಂಥ ಸಾಧ್ಯತೆ ಇರ್ತದೆ. ಇದೊಂದು ಎಚ್ಚರಿಕೆಯಿಂದಿರಬೇಕು ತುಲಾರಾಶಿಯವರು ವರ್ಷವಿಡೀ. ರಾಹುವಿನ ಪ್ರಭಾವ ಕೆಟ್ಟದಿದೆ ಅಂತ ಹೇಳ್ಬೋದು. ಹಾಗೆ ಶುಕ್ರ ಮತ್ತು ಬುಧ ಗ್ರಹಗಳು ಎರಡನೇ ಮನೆಯಲ್ಲಿ ಇರುವುದರಿಂದ ತುಲಾರಾಶಿಯವರಿಗೆ ವರ್ಷವಿಡೀ ಶಾಂತ ಮೂರ್ತಿಗಳಾಗ್ತೀರಾ. ನಿಷ್ಠೂರ ಕಟ್ಕೊಳ್ಳಿಕ್ಕೆ ಹೋಗುವುದಿಲ್ಲ. ನಿಮ್ಮ ಮನಸ್ಸು ನಿಮಗೆ ಪರಿವರ್ತನೆ ಆಗಿರುತ್ತೆ. ಯಾವುದೇ ಗಲಾಟೆ ಗದ್ದಲಗಳು, ಮನಸ್ತಾಪಗಳಿಗೆ, ಕಿರಿಕಿರಿಗಳಿಗೆ, ತೊಂದರೆ ತಾಪತ್ರಯಗಳಿಗೆ ನೀವು ಈಡಾಗೋದಿಲ್ಲ. ಶತ್ರುಕಾಟದಿಂದ ಮುಕ್ತರಾಗ್ತೀರಾ, ಶತ್ರುಗಳಿಂದ ದೂರ ಬರ್ತೀರಾ, ಯಾರ ಹತ್ರ ನಿಷ್ಠೂರ ಇಟ್ಕೊಳ್ಳೋದಿಲ್ಲ. ಎಲ್ಲ ವ್ಯವಹಾರನೂ ತಾಳ್ಮೆ, ಸಹನೆ, ಜಾಣ್ಮೆಯಿಂದ ಮಾಡ್ಕೊಂಡು ಹೋಗ್ತೀರಾ. ಯಾಕಂದ್ರೆ ಶುಕ್ರ ಮತ್ತು ಬುಧ ಗ್ರಹಗಳ ಪ್ರಭಾವ ಚೆನ್ನಾಗಿದೆ ಎರಡನೇ ಮನೆಯಲ್ಲಿ. ಹಾಗೆಯೇ ಐದನೇ ಮನೆಯಲ್ಲಿ ಶನಿಯ ಉಪಸ್ಥಿತಿ ಇರುವುದರಿಂದ ವಿವಾಹದ ಯೋಗ ಬೇಗ ಕೂಡಿ ಬರುತ್ತೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಗೆಲುವಾಗ್ತದೆ. ಅಥವಾ ಪ್ರೀತಿ ಪ್ರೇಮ ತೋಡ್ಕೋಬೇಕು, ಹೇಳ್ಕೋಬೇಕು ಅಂದ್ರೆ ಅದರಲ್ಲೂ ಸಕ್ಸಸ್ಫುಲ್ ಕಾಣ್ತೀರಾ. ಇಂಥದ್ದೇ ಹುಡುಗ ಸಿಗಬೇಕು, ಇಂಥದ್ದೇ ಹುಡುಗಿ ಸಿಗಬೇಕು ಅಂತ ಆಸೆ ಆಕಾಂಕ್ಷೆಗಳಿದ್ರು ಕೂಡ ಅದನ್ನು ಸಕ್ಸಸ್ಫುಲ್ ಆಗ್ತದೆ. ಇಷ್ಟಾರ್ಥ ಕಾರ್ಯಸಿದ್ಧಿಯಾಗಿ ಪ್ರೇಮ ವಿವಾಹ ಆಗ್ತದೆ. ಅಂದರೆ ಪ್ರೀತಿ ಪ್ರೇಮದ ವಿವಾಹ ಆಗ್ತದೆ ಕುಟುಂಬ ಸಮೇತ. ಒಳ್ಳೆ ರೀತಿಯಲ್ಲಿ ಪ್ರೇಮಿಗಳಿಗೆ ಆ ಶನಿಯ ಪ್ರಭಾವ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತುಲಾರಾಶಿಯವರಿಗೆ. ಮತ್ತು ಈ ಪ್ರೇಮಿಗಳ ಮಧ್ಯೆ ಏನಾದರೂ ಮನಸ್ತಾಪ ಆಗಿ ಭಿನ್ನಾಭಿಪ್ರಾಯ ಆಗಿ ದೂರ ಆಗಿದ್ರು ಅವರೂ ಕೂಡ ಮನಪರಿವರ್ತನೆಯಾಗಿ ಕೂಡುವಂತಹ ಸಂದರ್ಭಗಳು ಹೆಚ್ಚಿಗೆ ಇದೆ ತುಲಾರಾಶಿಯವರು. ಈ ಗಂಡ ಹೆಂಡತಿಯರ ಮಧ್ಯೆ ವಿರಸಗಳಿದ್ರೂ ಕೂಡ ಶನಿಯ ಪ್ರಭಾವದಿಂದ ಸೂಕ್ತ ಪರಿಹಾರ ಸಿಗುತ್ತೆ. ದೈವ ದೇವಸ್ಥಾನಗಳ ಪೂಜೆ ಪುನಸ್ಕಾರಗಳಿಂದ ದಂಪತಿಗಳ ಸಮಸ್ಯೆ ಕೂಡ ಪರಿಹಾರ ಆಗ್ತದೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತುಲಾರಾಶಿಯವರಿಗೆ. ಮತ್ತು ಈ ತುಲಾರಾಶಿಯವರಿಗೆ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಒಳ್ಳೆ ಸ್ಥಾನಮಾನ ಇದೆ. ನೀವು ಮನಸ್ಸಿಡಬೇಕು, ಚಂಚಲ ಮನಸ್ಥಿತಿ ಬಿಡಬೇಕು ತುಲಾರಾಶಿಯವರು. ಸೆಲ್ಫ್ ಕಾನ್ಫಿಡೆನ್ಸ್ ಇಟ್ಕೊಂಡು ನೀವೇನಾದರೂ ಮುಂದೋಡಿದ್ರೆ ಶನಿ ಹಾಗೂ ಗುರುವಿನ ಪ್ರಭಾವ ಚೆನ್ನಾಗಿರೋದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಉತ್ತೀರ್ಣರಾಗ್ತೀರಾ, ತೇರ್ಗಡೆ ಆಗ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳು I A S, K A S, I P S ಯಾವುದೇ ಇರ್ಬೋದು, ಅದರಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ಒಳ್ಳೆ ರೀತಿಯಲ್ಲಿ ಸ್ಥಾನಮಾನ ಗಳಿಸ್ತೀರಾ, ಸಕ್ಸಸ್ಫುಲ್ ಆಗ್ತೀರಾ. ಉದ್ಯೋಗ ನಿಮಿತ್ತ ದೇಶ ವಿದೇಶಗಳಿಗೆ ಸಂಚಾರ ಮಾಡ್ತೀರಾ. ಒಳ್ಳೆ ಉದ್ಯೋಗ ಸಿಕ್ಕಿ ದೇಶ ವಿದೇಶಗಳಿಗೆ ಸಂಚಾರ ಮಾಡುವಂಥ ಲಕ್ಷಣ ಇದೆ ತುಲಾರಾಶಿಯವರಿಗೆ. ಓವರಾಲ್ ಹೇಳ್ಬೇಕಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಶನಿ ಮತ್ತು ಗುರುವಿನ ಪ್ರಭಾವ ಚೆನ್ನಾಗಿರೋದ್ರಿಂದ ಧನವಂತರಾಗ್ತೀರಾ, ಕೀರ್ತಿವಂತರಾಗ್ತೀರಾ, ಐಶ್ ಐಶ್ವರ್ಯವಂತರಾಗುವಂಥ ಯೋಗಗಳಿದೆ. ಆದರೆ ಮನಸ್ಸಿನ ನಿಯಂತ್ರಣ ಇಟ್ಕೊಳ್ಳಿ, ಸ್ವಪ್ರಯತ್ನ ಇಟ್ಕೊಳ್ಳಿ, ಪ್ರಾಮಾಣಿಕತನ ಇಟ್ಕೊಂಡು ನೀವು ಜೀವನ ಮಾಡಿ ಸಕ್ಸಸ್ಫುಲ್ ಆಗ್ತೀರಾ. ಮನಸ್ಸು ಪರಿಶುದ್ಧತೆ ಇಷ್ಟ ಇಟ್ಟಷ್ಟು ಒಳ್ಳೆಯದಾಗ್ತದೆ ತುಲಾರಾಶಿಯವರಿಗೆ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ ನಕ್ಷತ್ರಗಳ ಬಗ್ಗೆ, ಗ್ರಹಗತಿಗಳ ಬಗ್ಗೆ ಏನಾದರೂ ನಿಮಗೆ ಲೋಪದೋಷ ಇದ್ದರೆ ಸ್ಕ್ರೀನ್ ಮೇಲೆ ಪ ನಂಬರ್ ಇರ್ತದೆ, ಕಾಲ್ ಮಾಡ್ಬೋದು, ಪರಿಹಾರ ಮಾಡಿಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ. ಸರ್ವೇ ಜನೋ ಸುಖಿನೋ ಭವಂತು.